ಅಮ್ಮ ನಮಗೆ ಒಂದು ಸ್ವೆಟರ್ ತರಿಸ್ಕೊಟ್ಟಿದ್ದಾರೆ. ಅಮ್ಮ, ಇದಕ್ಕೆ ಎಷ್ಟು? ಅಮೆಜಾನ್ನಲ್ಲಿ ಸ್ವೆಟರ್ ತರಿಸ್ಕೊಟ್ಟಿದ್ದಾರೆ. ಎಷ್ಟು ಅದಕ್ಕೆ?
700 ಅದಕ್ಕೆ.
ಓಪನ್.
ಆರುಷಿ ಸ್ವೆಟ್ರೆಲ್ಲ ಚಿಕ್ಕದಾಗ್ಬಿಟ್ಟಿತ್ತು ಅವಳಿಗೆ, ಅದಕ್ಕೋಸ್ಕರ ತರಿಸಿದ್ದೀನಿ. ಮಕ್ಕಳದ್ದು ಸ್ವೆಟ್ರು ಡ್ರೆಸ್ ಎಲ್ಲ ಬೇಗ ಸಣ್ಣ ಆಗಿಬಿಡತ್ತೆ, ಅವರು ಬೇಗ ಬೆಳೆದು ಬಿಡ್ತಾರೆ. ಇವಾಗ ಚಳಿ ಬೇರೆ ಇದೆಯಲ್ಲ, ಮಳೆ ಸುರಿತಾ ಇದೆ, ಅದಕ್ಕೋಸ್ಕರ ತರಿಸಿದ್ದೆ. ಅದಂತ ಫುಲ್ ಆ ಥರ ಕಟ್ ಮಾಡಿದೆ, ನಿಂಗೆ ಆಗದಿದ್ರೆ ಅದನ್ನ ರಿಟರ್ನ್ ಮಾಡ್ಲಾಕ್ಲಿಯ.
Say hello to your new photos. Wow, ಹಳೆ ಸ್ವೆಟರ್ ಥರನೇ ಇದೆ.
ಅಕ್ಕಂತ ಇದ್ರ ಕಲರೇ ಬ್ಲೂ, ಅಕ್ಕನ ಸ್ವೆಟ್ರ್ ಥರನೇ ಇತ್ತು.
Yes.
ಹಾಕೋ ನೋಡುವ ಹೆಂಗೆ ಕಾಣುತ್ತೋಳಿ.
Thank you.
ಎಲ್ಲ ಮೊದಲು ಓಪನ್ ಇದನ್ನ ರಿಮೂವ್ ಮಾಡ್ಲಾಗ ಆರುಷಿ.
ನಂಗಾರ ಹಾಕಮ್ಮ.
ಆಗ್ತಾ ಇಲ್ಲ ಎಲ್ಲ ನೋಡಿ, ಇಲ್ಲಾಗಿದ್ರೆ ರಿಟರ್ನ್ ಮಾಡ್ಲಾಕ್ತಿಲ್ಲ ಅದೆಲ್ಲ ತೆಗೆದ್ಬಿಟ್ರೆ.
ನಂಗೆ ಹಾಕು. ನಂಗಾರ ಹಾಕು. ಯಾಕೆಂದ್ರೆ ಒಂದು ಸೈಜ್ ದೊಡ್ಡ ಆರ್ಡ್ರ್ ಮಾಡಿದ್ದೆ.
ಆರುಷಿ ಸ್ವೆಟ್ರ್ ಬರೋದಕ್ಕೆ ಕಾಯ್ತಾ ಇದ್ಲು, ಎಷ್ಟೊತ್ತಿಗೆ ಬರುತ್ತೆ, ಬಂದಿದ್ಯಾ ಬಂದಿದ್ಯಾ ಅಂತ ನಿನ್ನೆಯಿಂದ ಕೇಳ್ತಾನೆ ಇದ್ಲು. ಇವಾಗ ಸ್ಕೂಲಿಗೆ ಬರ್ತಿದ್ದಂಗೆ ಅವಳಿಗೆ ನೋಡ್ತಿದ್ದಂಗೆ ಮೊದಲು ಡ್ರೆಸ್ ಹಾಕ್ಕೋಬೇಕು ಅಂತ ಆಗ್ಬಿಟ್ಟಿತ್ತು.
ಆಗ್ತು.
ಸ್ವೆಟ್ರ್ ಹಾಕೋದಿದ್ರೆ ಮೊದಲು ಡ್ರೆಸ್ ಹಾಕ್ಕೊಂಡು ಬಾ ಅಂತ ಹೇಳಿದೆ.
ಸ್ವಲ್ಪ ಉದ್ದ, ಸ್ವಲ್ಪ ಉದ್ದ.
ತೊಂದರೆ ಇಲ್ಲ, ಗಿಡ್ಡ ಆದರೆ ಕಷ್ಟ. ಹಾಗೆ ನೋಡಿ ಇಲ್ಲಿ ಪಕ್ಕದಲ್ಲಿ ಆಲ್ಬಮ್ ಬಂದಿದೆ ಗೃಹಪ್ರವೇಶದ್ದು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ಗೃಹಪ್ರವೇಶದ ಆಲ್ಬಮ್ ಬಂದಿದೆ ನೋಡಿ, ಎರಡು ಮಾಡಿದ್ದಾರೆ. ಎರಡು ಕೂಡ ತುಂಬ ಚೆನ್ನಾಗಿದೆ. ತೋರಿಸು, ಈ ಕಡೆ ತಗೋ, ಈ ಕಡೆ.
ಇನ್ನೊಂದಿತ್ತು.
ಎತ್ತು ತೋರಿಸು ಒಂದೊಂದ್ಸಲ ಮೇಲೆ.
ನಾನು ಫಸ್ಟ್ ತೋರಿಸ್ಲಾ? ಇದೊಂದಿದೆ, ಇದೊಂದು.
ಎರಡು ಮಾಡಿಸಿದ್ದೀವಿ, ಎರಡು ಮಾಡಿದ್ದಾರೆ.
ಇದು ಮತ್ತೆ ಎತ್ತರ ಆಗುತ್ತೆ. ತಡಿ.
photos ಎಲ್ಲ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಮಾವ
ನಾನು ಅಜ್ಜಾಯಿ ನೋಡ್ತಿರೋ ಥರ ಕಾಣ್ತೀವಿ ಈ ಫೋಟೋದಲ್ಲಿ.
ಅವರು ಕೂಡ ತುಂಬ ಚೆನ್ನಾಗಿ ಬಂದಿದ್ದಾರೆ. ಇಲ್ಲಿ ನಮ್ಮ ಫ್ಯಾಮಿಲಿ ಫೋಟೋ, ಈ ಕಡೆ ಖುಷಿ, ಆರುಷಿ ಖುಷಿ, ನಾವಿಬ್ಬರು. ಇಲ್ಲಿ ಆರುಷಿ ಅಜ್ಜಾಯಿನ ನೋಡ್ತಿದ್ದಂಗಿದೆ, ಅತ್ತೆ ಮಾವನ ಕಡೆ ತಿರುಗಿ ನೋಡ್ತಾ ಇದ್ದಂಗಿದೆ.
ನಾನು ಮತ್ತೆ ಇಲ್ಲಿ ಅಮ್ಮ
ಹಾಲು ಉಕ್ಕಿಸ್ತಾ ಇದ್ದದ್ದು.
ಹಾಂ.
photos ಎಲ್ಲ ನೋಡಿ ತುಂಬ ಚೆನ್ನಾಗಿ ಬಂದಿದೆ, ಈ ರೀತಿ ಬಂದಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ಇದು ಫ್ಯಾಮಿಲಿ ಫೋಟೋ. ಆರುಷಿ ಹತ್ರ ಎತ್ತೋದಕ್ಕೆ ಆಗ್ತಾ ಇಲ್ಲ. ಫೋಟೋ ನೋಡಿ, ಇದು ತುಂಬ ನ್ಯಾಚುರಲ್ ಥರ ಬಂದಿದೆ ಮಾತ್ರ. ಸಾರಿ ಎಲ್ಲ ಒಂಥರ ಹೈಲೈಟ್ ಮಾಡಿದ್ದಾರೆ, ಗೋಲ್ಡ್ ಮತ್ತು ಸಾರಿ ಎಲ್ಲ ತುಂಬಾ ಹೈಲೈಟ್ ಮಾಡಿದ್ದಾರೆ.
ಗೋಲ್ಡ್
ಇಯರಿಂಗ್ಸು ಎಲ್ಲನೂ ತುಂಬ ನ್ಯಾಚುರಲ್ ಆಗಿ ಕಾಣಿಸ್ತಾ ಇದೆ ಮಾತ್ರ, ಸಖತ್ತಾಗಿದೆ. ಹಾಗೆ ಇದು ಗೃಹ ಪ್ರವೇಶಕ್ಕೆ ಒಳಗಡೆ ಬರ್ತಾ ಇರೋದು ದೇವ್ರ ಮನೆಗೆ, ದೇವ್ರ ಫೋಟೋ ತಗೊಂಡು. ಜೊತೆಗೆ ನೋಡಿ ಇಲ್ಲಿ
ಗುಂಡ ಗುಂಡಮ್ಮ
ಗುಂಡಮ್ಮ ಕೂಡ ಇದ್ದಾನೆ ನೋಡಿ. ಎಲ್ಲ photos ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ, ನ್ಯಾಚುರಲ್ ಆಗಿ ಕಾಣಿಸ್ತಾ ಇದೆ.
ನೋಡಿ ಹೆಂಗೆ ಬಂದಿದ್ದಾರೆ. ಮತ್ತೆ ಇಲ್ಲ ಆ ಲುಕ್ಸ್ ಒಳ್ಳೆ ಫುಲ್ ಪ್ರೊಫೆಷ್ನಲ್ ಥರ ಕಾಣುತ್ತೆ. ಅನ್ನತಿಕೋ.
ಗೃಹಪ್ರವೇಶ ಟೈಮಲ್ಲಿ ಮೇಕಪ್ ಜಾಸ್ತಿ ಆಗಿಬಿಡ್ತೇನೋ ಅಂತ ಅನಿಸ್ತಿತ್ತು, ಇಲ್ಲ ಫೋಟೋದಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ. ಆರುಷಿ ಸರಿಯಾಗಿ ಹಿಡ್ಕೊಂಡು ತೋರ್ಸೋಕ್ಕೆ ಬರಲ್ಲ, ನಿಮಗೇನಾದರೂ ತೋರಿಸ್ಬೇಕಂದ್ರೆ ಕೇಳಿ, ನಾನು ಕರೆಕ್ಟಾಗಿ ಇಟ್ಬಿಟ್ಟು ತೋರಿಸ್ತೀನಿ. ಅವಳಿಗೆ ಸರಿಯಾಗಿ ಹಿಡ್ಕೊಳ್ಳೋಕ್ಕೆ ಬರಲ್ಲ, ಏನು ಹೇಳಿದ್ರೆ ಏನೋ ಮಾಡ್ತಾಳೆ ಅವಳು. ಇವಾಗ ಕೆಸುವಿನ ಸೊಪ್ಪಿನ ಕರ್ಕಲಿ ಮಾಡೋಣ ಅಂತೇಳಿ ಕೆಸುವಿನ ಸೊಪ್ಪನ್ನು ಕ್ಲೀನಾಗಿ ತೊಳ್ಕೊಂಡಿದ್ದೀನಿ, ಕಟ್ ಮಾಡಿ. ಹಾಗೆ ನೀರನ್ನು ಕುದಿಯೋಕೆ ಇಟ್ಕೊಂಡಿದ್ದೀನಿ. ಈ ಕುದೀತಾ ಇರುವಂಥ ನೀರಿಗೆ ಸೂಜಿ ಮೆಣಸು ಹಾಕ್ತಾಯಿದ್ದೀನಿ. 15ರಿಂದ 20ರಷ್ಟು ಸೂಜಿ ಮೆಣಸು ಹಾಕ್ಕೊಂಡಿದ್ದೀನಿ. ಸೂಜಿ ಮೆಣಸು ಹಾಕಿದರೆ ಒಳ್ಳೆ ಟೇಸ್ಟಿಯಾಗಿರುತ್ತೆ ಇದು. ಹಸಿಮೆಣಸಾದರೂ ಹಾಕಿ ಮಾಡ್ಬೋದು, ಆದರೆ ಇದೇ ಒಳ್ಳೆ ರುಚಿ ಕೊಡೋದು. ಸಣ್ಣ ಮೆಣಸು ಅಂತ ಕೂಡ ಹೇಳ್ತಾರೆ. ನಾನಿವಾಗ ಮಾಡ್ತಾ ಇರೋದು ಕಾಡು ಕೆಸುವಿನಿಂದ ಆಗಿರೋದ್ರಿಂದ ಅದು ಬಾಯೆಲ್ಲ ತುರ್ಕೆ ಬರುತ್ತೆ. ಅದಕ್ಕೋಸ್ಕರ ಹುಣಸೆ ಹಣ್ಣನ್ನು ಚೆನ್ನಾಗಿ ಹಾಕಬೇಕಾಗತ್ತೆ. ಹುಣಸೆ ಹಣ್ಣು ಬದಲಿಗೆ ಬಿಂಬಳಕಾಯಿ ಕೂಡ ಹಾಕ್ಕೋಬೋದು ಅಥವಾ ಅಮಟೆಕಾಯಿ ಕೂಡ ಹಾಕ್ಕೋಬೋದು. ಇವಾಗ ಹುಣಸೆ ಹಣ್ಣನ್ನು ಹಾಕಿದ್ದಾಯಿತು. ಹಾಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಉಪ್ಪು ಹಾಕ್ಕೋಬಾರ್ದು, ಸೊಪ್ಪು ಕರ್ಗೋಗ್ಬಿಡತ್ತೆ, ನೋಡ್ಕೊಂಡು ಹಾಕ್ಕೋಬೇಕು. ಈಗ ನಾನು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಬೇಕಂದರೆ ಆಮೇಲೆ ಹಾಕ್ಕೋಬೋದು. ಈ ರೀತಿ ಕುದಿಯೋ ನೀರಲ್ಲಿ ಮಾಡಿಕೊಂಡ್ರೆ ಬೇಗ ಬೇಯತ್ತೆ. ಈಗ ನೀರು ಚೆನ್ನಾಗಿ ಕುದೀತಾ ಇದೆ, ಹಾಗೆ ಖಾರ ಬಿಟ್ಕೊಂಡಿದೆ. ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿ ನೀರಲ್ಲಿ ಬಿಟ್ಕೊಂಡಿರುತ್ತೆ. ಈಗ ನಾವು ಕಟ್ ಮಾಡ್ಕೊಂಡಂಥ ಕೆಸುವಿನ ಸೊಪ್ಪನ್ನು ಇದರಲ್ಲಿ ಹಾಕ್ಕೊಂಡ್ಬಿಟ್ಟು ಬೇಯಿಸ್ಕೋಬೇಕು. ಸಖತ್ ಟೇಸ್ಟಿಯಾಗಿರುತ್ತೆ ಈ ರೀತಿ ಕರಗಲಿ ಮಾಡಿಕೊಂಡ್ರೆ. ಇವಾಗ ಕುದಿಯೋ ನೀರಿಗೆ ಕೆಸುವಿನ ಸೊಪ್ಪನ್ನು ಕಟ್ ಮಾಡ್ಕೊಂಡಿರೋದನ್ನು ಹಾಕಿದ್ದಾಯಿತು. ಕೆಸುವಿನ ಸೊಪ್ಪಿನಲ್ಲಿ ತುಂಬ ವಿಧ ಇರುತ್ತೆ. ಕಾಡು ಕೆಸುವಿನಲ್ಲಿ ಮಾಡಿದ್ರೆ ಮಾತ್ರ ಇದು ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ಇಲ್ಲ ಬೀಣ್ ಕೆಸು, ಬೇರೆ ಬೇರೆ ಥರ ಕೆಸು ಇರುತ್ತೆ, ಬಿಳೆ ಕೆಸು ಇದೆಲ್ಲ ಇರುತ್ತೆ, ಅದೆಲ್ಲ ಇಷ್ಟು ರುಚಿ ಕೊಡಲ್ಲ. ಕಾಡು ಕೆಸುವಿನಲ್ಲೇ ಮಾಡಬೇಕು ಈ ಕರಗಲಿಯನ್ನು. ಕರ್ಕಲಿ ಕರ್ಗಲಿ ಎಲ್ಲ ಹೇಳ್ತಾರೆ, ಒಬ್ಬರು ಒಂದೊಂದು ಥರ ಹೇಳ್ತಾರೆ. ನೋಡಿ ಇವಾಗ ಎಷ್ಟು ಬೇಗ ಬೆಂದುಬಿಡ್ತು ಅಂತ. ನೀರು ಚೆನ್ನಾಗಿ ಕುದ್ದಿರುತ್ತಲ್ಲ, ಕುದಿಯೋ ನೀರಿಗೆ ಹಾಕಿದ ತಕ್ಷಣ ಪಟ್ ಅಂತ ಬೆಂದುಬಿಡತ್ತೆ. ಈಗ ನೋಡಿ ಕೆಸುವಿನ ಸೊಪ್ಪು ಎಷ್ಟು ಚೆನ್ನಾಗಿ ಕರಗಿದೆ ಅಂತೇಳಿ.
ಒಂದ್ಸರಿ ಇದನ್ನ ಈ ರೀತಿ ಸೌಟಲ್ಲಿ ತಿಕ್ಕೋಬೇಕು. ಆವಾಗ ಖಾರ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಹಸಿಮೆಣಸಿನ್ಕಾಯಿ ಓಪನ್ ಆಗುತ್ತೆ ಚೆನ್ನಾಗಿ ತಿಕ್ಕೊಂಡ್ರೆ. ಇಲ್ಲಾಂದರೆ ಅದು ಹಾಗೆ ಇಡೀ ಇಡೀದೇ ಹಾಕಿರ್ತೀವಲ್ಲ ನಾವು ಕಟ್ ಮಾಡ್ದೇನೆ, ಅದಕ್ಕೋಸ್ಕರ ಈ ರೀತಿ ಸೌಟಲ್ಲಿ ಚೆನ್ನಾಗಿ ತಿಕ್ಕೋಬೇಕು ಅದನ್ನ. ಈಗ ಇದಕ್ಕೊಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಸಖತ್ ಟೇಸ್ಟಿಯಾಗಿರುವಂಥ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ಗ್ಯಾಸ್ ಮೇಲೆ ಒಂದು ಒಗ್ಗರಣೆ ಸೌಟು ಇಟ್ಕೊಂಡಿದ್ದೀನಿ. ಅದರಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ 1 ಚಮಚದಷ್ಟು. ಹಾಗೆ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಇದನ್ನ ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಹಾಗೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆ ಸಮೇತ ಜಜ್ಜಿರುವಂಥ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಗ್ಯಾಸ್ ಆಗಲ್ಲ. ಕೆಸುವಿನ ಸೊಪ್ಪು ತುಂಬಾ ಗ್ಯಾಸು, ಅದಕ್ಕೋಸ್ಕರ ಬೆಳ್ಳುಳ್ಳಿ ಟೇಸ್ಟ್ ಕೂಡ ಕೊಡುತ್ತೆ, ಗ್ಯಾಸನ್ನು ಕೂಡ ಹೊಡೆಯುತ್ತೆ. ಹಾಗೆ ಕಟ್ ಮಾಡ್ಕೊಂಡಂಥ ಒಂದು ಬ್ಯಾಡಗಿ ಮೆಣಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಓಮ್ ಕಾಳು, ಇದು ಕೂಡ ಗ್ಯಾಸನ್ನು ಕಡಿಮೆ ಮಾಡುತ್ತೆ, ಗ್ಯಾಸ್ ಆಗದಿರೋಂಗೆ ತಡೆಯುತ್ತೆ. ಇವಾಗ ಎಲ್ಲ ಚೆನ್ನಾಗಿ ಚಟಪಟ ಅಂತ ಸಿಡಿದಿದೆ. ಕೊನೆಯಲ್ಲಿ ಕರಿಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಒಗ್ಗರಣೆ ಸೊಪ್ಪು. ಇವಾಗ ಈ ಒಗ್ಗರಣೆಯನ್ನು ಕೆಸುವಿನ ಸೊಪ್ಪಿನ ಕರ್ಕಲಿಗೆ ಹಾಕ್ಕೊಳ್ಳೋಣ. ಒಳ್ಳೆ ಪರಿಮಳ ಕೂಡ ಕೊಡುತ್ತೆ. ಬೆಳ್ಳುಳ್ಳಿ ಮತ್ತು ಓಮ್ ಕಾಳೆಲ್ಲ ಹಾಕಿರ್ತೀವಲ್ಲ, ಒಳ್ಳೆ ಗಮ್ ಅಂತಿರುತ್ತೆ ನೋಡಿ. ಇವಾಗ ಕರಗಲಿ ರೆಡಿಯಾಗಿದೆ. ರಕ್ಷಾಬಂಧನದ ಮೊದಲನೇ ದಿನವೇ ಖುಷಿ ಮತ್ತು ಆರುಷಿ ಇಲ್ಲಿ ಅಕ್ಕನ ಮಗನಿಗೆ ರಾಖಿ ಕಟ್ತಾ ಇದ್ದಾರೆ, ಕೃತಿಕ್ನಿಗೆ. ಯಾಕೆಂದರೆ ಇವರು ಹೋಗಿಬಿಡ್ತಾರೆ ಇವತ್ತು, ನಾಳೆ ಅವನ ಉಪಕರ್ಮ ಇದೆ. ಉಪನಯನ ಆಗಿ ಇನ್ನೂ ಒಂದು ವರ್ಷ ಆಗಿಲ್ವಲ್ಲ, ಒಂದು ಉಪಕರ್ಮ ನಾಳೆ ಇರೋದ್ರಿಂದ ಅವರು ಹೊರಟು ಬಿಡ್ತಾರೆ ಇವತ್ತು. ಅದಕ್ಕೇ ರಾಖಿ ಕಟ್ತಾ ಇದ್ದಾರೆ. ನಾನು ಸಾಬಕ್ಕಿ ಪಾಯಸ ಮಾಡಿದೆ, ರೆಸಿಪಿ ಶೇರ್ ಮಾಡ್ತಾ ಇಲ್ಲ, ಯಾಕೆ ಅಂದರೆ ತುಂಬ ದೊಡ್ಡದಾಗ್ಬಿಡುತ್ತೆ ವಿಡಿಯೋ ಅಂತೇಳಿ. ಹಾಗೆ ಸುಟ್ಟೆವು ಕೂಡ ಮಾಡಿದ್ದೆ, ಅಕ್ಕಿ ಸುಟ್ಟೆವು, ಬಾಳೆಹಣ್ಣಿಂದು ಅಕ್ಕಿ ಹಾಕಿ.
ಹಾಂ, 3, 2, 1, start. Second.
ಯಾವ ಇದು?
ಕೃತಿಕ್, ಆಮೇಲೆ ನಿಂಗೆ ಯಾರು ರಾಖಿ ರಾಶಿ ಇಷ್ಟ ಅಂತ ಹೇಳ.
ನೋಡುವ.
ಟಫ್ ಡಿಸಿಷನ್ ತಗೊಳ್ಳು.
ಇಬ್ಬರು ಆರತಿ ಎಲ್ಲ ಮಾಡಿ ರಾಖಿ ಕಟ್ಟಿ, ಮಂಗಳಾರತಿ ಬೆಳಗ್ಗೆ.
ಮಂಗಳಾರತಿ, ಮಹಾಮಂಗಳಾರತಿ.
ಆಶಿ ಕಟ್ಟಲ್ ಬರ್ತಾ ನಿಂಗೆ?
ಇದೆ ನೀನು.
ಕೈ.
ಹಣೆಗೊಂದು ಕುಂಕುಮ ಇಡ್ಸು ಅವಂಗೆ.
ತಗೋ, ಬಲಿ ಕುರಿ ಇಟ್ಟಂಗೆ ಇರುವ.
ಹೌದೇ, ಹಣೆಗೊಂದು ಕುಂಕುಮ ಎಲ್ಲ ಇಡ್ಸಿ, ಒಂದು ಸ್ವೀಟ್ ಎಲ್ಲ ತಿನ್ಸಿ, ಒಂದು ಸುಟ್ಟೆ ತಿನ್ಸಿ.
ಅಣ್ಣ ಮಿಸ್ ಆದ, ಅಣ್ಣ ಈ ಸತಿ.
ಅರ್ಶಿ, ಅಣ್ಣಂಗೊಂದು ಸುಟ್ಟೆ ಎಲ್ಲ ತಿನ್ಸು.
ಅಣ್ಣ ಮಿಸ್ ಆದ.
ಅರ್ಶಿಗೆ ಅಣ್ಣನೇ.
ಅಲ್ಲ, ದೊಡ್ಡಣ್ಣ.
ಅಣ್ಣಂಗೊಂದು ನಾಮ ಹಾಕು.
ನಾಮ ಬಲಿಕುರಿ.
ಆರ್ಷಿ ಒಂದು ವರ್ಷ ತಗೋತಿದ್ ಕಟ್ಟ. ಆಯುಷ್ಮಾನ್ ಭವ.
ಅಯ್ಯೋ, ಎದ್ದ
ಇಲ್ಲಿ ಕಡೆ ಸರಿ.
Thank you. Ayushman.
ಇಬ್ರು ಸೇರಿ ಆರ್ತಿರ ಮಾಡ್ರೆ ಅಣ್ಣಂಗೆ.
ಏ ಇಲ್ಲೇ.
ಮನೆ ಕೊರ್ರಿ.
ಹಂಗಲ್ಲ, ಈ ರಿಂಗ್ ಫಿಂಗರ್ ಅಲ್ಲ.
ದೊಡ್ಡ ನಾಮ. ಹಿಂಗ.
ಹಾ, ರಿಂಗು.
ಇದು ಹಿಂಗಲ್ಲ.
ಐದ್ ನಾಮ.
ಇಡೆ ಬೇಗ.
ಹಾಂಗಲ್ ದೇವ್ ಕೆಳಗಿಂದ ಮೇಲೆ ಕುಂಕುಮ ಹಾಂಗಲ್ ಹಚ್ತಿದ್ವಿ.
ತಡಿ, ನಾನು ಇಟ್ಬಿಡ್ತೀನಿ.
ಮತ್ತೆ ಹೆಂಗ?
ತಡಿ ತಡಿ ತಡಿ, ಹಿಂಗೆ.
ಅತ್ತಲ್ಲತ್ತೆ.
ಸಾಕು.
ಸ್ವೀಟ್ ತಿನ್ಸು, ಸ್ವೀಟ್ ತಿನ್ಸು.
ಗುಂಡ ಬಂದ, ಗುಂಡ ಬಂದ, ಗುಂಡ ಬಂದ.
ಗುಂಡಗ ಗುಂಡ.
ಗುಂಡಂಗು ರಾಖಿ ಕಟ್ಟು. ನಮ್ಮನೆ ಗಿಡದಲ್ಲಿ ಒಂದು ಹೊಸ ಸದಸ್ಯ ಬಂದು ಕೂತಿದ್ದಾರೆ ಇಲ್ಲಿ. ಹಾರೋತು. ಒಂದು ಚಿಕ್ಕ ಹಕ್ಕಿ ಗೂಡು ಮಾಡ್ಕೊಂಡಿದೆ ನೋಡಿ ಇಲ್ಲಿ. ಇವಾಗಷ್ಟೇ ಹಾರೋಯ್ತು. ಇಲ್ಲಿ ಮಳೆಗೆಲ್ಲ ಬಂದು ಇಲ್ಲೇ ಕೂತ್ಕೊಳ್ಳುತ್ತೆ. ನಮ್ಮ ಗುಂಡ ಅವರು ಇಲ್ಲಿ ಹಿಡಿಯಕ್ಕೆ ನೋಡ್ತಾ ಇದ್ದಾರೆ. ಗುಂಡ ಹಿಡಿಯಲಾಗದ ಪ್ರಾಣಿನೆಲ್ಲ, ಸುಮ್ಮನೆ ಇರೋ, ಗುಡ್ ಬಾಯ್ ನೀನು.
ಅಲ್ಲ, ಒಂದೇ ತರ ಹಕ್ಕಿ ರಾಶಿ ಇದ್ವು. ಅದು ಒಂದೇ ತರ ಹಕ್ಕಿ ರಾಶಿ ಇದ್ದದು.
ಹಾಂ, ರಾಶಿದ್. ಅದು ಒಂದ್ಸತಿ ನಂಗೆ ಊರಿಗೆ ಹೋದಾಗ್ಲೂ ಬಂದಿತ್ತಲ್ಲ ಅದು.
ಹಿಡ್ದಿದ್ವಲ್ಲ, ಸಾಕಿ ಇದಕ್ಕೆ ಕೇಜಲ್ಲಿ ಹಾಕಿ.
ಅದೇ. ಅದಕ್ಕೇನೋ ಚೊಂಚೇನೋ ಇದಾಗಿತ್ತು ಹೇಳಿ.
ಹೌದು, ಅಲ್ಲಿ ಮೂರ್ ನಾಲ್ಕಿದ್ದು, ಒಂದು ಮಾತ್ರ ಇಲ್ಲಿ ಒಂದು ಕೂತ್ಕೊತ್ತೆ.
ನಮ್ಮ ಪರ್ಮನೆಂಟ್ ಗೆಸ್ಟ್. ಮಳೆ ಅಂತ ಇಲ್ಲೇ ಮಲ್ಕೊಂಡಿರ್ತಾನೆ ಅವ್ನು, ಬಿಸಿಲು ಮಳೆ ಅನ್ಕೊಂಡು.
ಇಲ್ಲ, ನೋಡು, ತೋರ್ಸು ನೋಡುದ. ಓ, ಸಖತ್ತ ಮೊಟ್ಟೆ ಇಟ್ಟಿದ್ದು.
ಮೊಟ್ಟೆ ಇಟ್ಟಿದ್ದ?
ಹಾ, ನೋಡು, ಒಂದೇ ಒಂದು ನಾ ಮೊಟ್ಟೆ ಎಲ್ಲ ಮುಟ್ತಿಲ್ಲ, ನಂಗೆ ಗೊತ್ತಿದ್ದು ಕಡೆ ಅದು ಮುಟ್ತಿಲ್ಲ ಹೇಳಿ.
ಸೈಡ್ ಬಾ. ಕೈಲಿ ಮುಟ್ಟಲ್ಲ, ಕೈಲಿ ಮುಟ್ಟಲ್ಲ. ಹಾಂ,
ಒಂದು ಮೊಟ್ಟೆ ಇಟ್ಟಿದ್ದು.
ಎರಡು ಇಟ್ಟಿದ್ದು.
ಎರಡಿದ್ದ.
ಕೆಲವುದೆಲ್ಲ ಕಾಣಿಸ್ತಾ. ಹಾಂ,
ಎಷ್ಟು ಚಂದ ಇದ್ದು ಮೊಟ್ಟೆ.
ಹೌದು, ಸಣ್ಣ ಮೊಟ್ಟೆ.
ಎಷ್ಟು ಚಂದ ಗೂಡು ಕಟ್ಟಿದ್ದು ನೋಡು, ಒಳ್ಳೆ ಬಾಕ್ಸ್ ಥರ.
ಹ್ಞೂ,
ಅದಕ್ಕೆ ಯಾರು ಮುಟ್ಟು ಬಿಟ್ರೆ ಹೇಳಿ ಅದಕ್ಕೆ ಅಲ್ಲೇ ಕುಗ್ತಾ ಕೊಂತಿದ್ದು.
ಅಲ್ಲೇ ಕೂಗ್ತಿದ್ದಲ್ವಾ
ಇವತ್ತು ಅಪ್ಪ ಅಮ್ಮ ಎಲ್ಲ ಊರಿಗೆ ಹೋಗ್ಬಿಟ್ರು.
ಎಲ್ರೂ.
ಅಕ್ಕ ಕೂಡ ಬಂದಿದ್ಲು, ಅವಳು ಊರಿಗೆ ಹೋದ್ಲು. ತುಂಬ ಬೇಜಾರಾಗ್ತಿತ್ತು. ಹೀಗೆ ನೋಡ್ತಾ ಇದ್ದಂಗೆನೆ ಹಕ್ಕಿ ಗೂಡು ಕಾಣಿಸ್ತು, ಹಕ್ಕಿ ಕಾಣಿಸ್ತು. ಈಗಷ್ಟೇ ಅಕ್ಕ ಕೂಡ ಹೊರಟೋದ್ಲು, ಅಕ್ಕ ಮತ್ತು ಅಕ್ಕನ ಮಗ. ಅವ್ರನ್ನ
ನಾಳೆ ಅವನು ಇರಲ್ಲ ಅಂತ ಇವತ್ತೇ ರಾಖಿನೂ ನಾವು ಸೆಲೆಬ್ರೇಟ್ ಮಾಡಿಬಿಟ್ವಿ ಕಟ್ಟಿ.
ನಾಳೆ ರಕ್ಷಾ ಬಂಧನ, ಇವತ್ತೇ ರಾಖಿ ಕಟ್ಟಿ ಕಳಿಸಿದ್ರು ಮಕ್ಕಳು, ನಾಳೆ ಸಿಗಲ್ಲ ಮತ್ತೆ ಅಂತೇಳಿ. ಹಾಗೆ ಕಳಿಸೋದಿಕ್ಕೆ ಅಂತ ಬಂದಿದ್ವಿ ಇಲ್ಲಿ. ಗುಂಡ, ಟಾಮಿ.
ಟಾಮ್ಸ್ ಟಾಮ್ಸ್.
ಹಲೋ. ನಮ್ಮ ಮನೆ ಮುಂದಿರೋ ನನ್ನ ಗಿಡದಲ್ಲಿ ನೋಡಿ, ಒಂದು ಹಕ್ಕಿ ಗೂಡು ಕಟ್ಟಿದೆ, ಹಾಗೆ ಎರಡು ಮೊಟ್ಟೆ ಇಟ್ಟಿದೆ. ಸ್ವಲ್ಪ ದಿನದಲ್ಲೇ ಮರಿ ಕೂಡ ಬರುತ್ತೆ ಅನಿಸುತ್ತೆ ಆಚೆ. ಹಕ್ಕಿ ಗೂಡು ನೋಡಿ ಎಷ್ಟು ಚೆನ್ನಾಗಿದೆ. ಅದು ಕಾವು ಕೊಡ್ತಾ ಇರುತ್ತೆ ಮೊಟ್ಟೆಗೆ ಮರಿ ಮಾಡೋದಕ್ಕೆ ಅಂತೇಳಿ. ನಮ್ಮನ್ನ ಯಾರಾದರೂ ಕಂಡಾಗ ಭಯದಿಂದ ಹಾರೋಗತ್ತೆ. ಇನ್ನು ಸ್ವಲ್ಪ ದಿನದಲ್ಲಿ ಇನ್ನೆರಡು ಪುಟಾಣಿ ಮರಿಗಳು ಕೂಡ ಬರುತ್ತೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.